ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಸಚಿವರು ಮಾತ್ರ ಫುಲ್ ಸೈಲೆಂಟ್ ಆಗಿದ್ದಾರೆ. ಅವ್ರಿಗೆ ಏನಾಗ್ಬೇಕಾಗಿದೆ ಈ ಒಂದು ವಿಚಾರ ಇಟ್ಕೊಂಡು? ಬೆಳಗಾವಿ, ಬಾಗಲಕೋಟೆ ರೈತರಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸಚಿವರು ಬಹಳ ಸೈಲೆಂಟ್ ಆಗಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಮೌನವಾಗಿದ್ದಾರೆ. ಸಚಿವ ಆರ್ ಬಿ ತಿಮ್ಮಾಪುರ ವಿರುದ್ಧ ರೈತರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಧೋಳ್ ಲೋಕಾಪುರದಲ್ಲಿ ಪ್ರತಿಭಟನೆ ತೀವ್ರ ಆಗ್ತಾ ಇದೆ, ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಮುಧೋಳ ಕ್ಷೇತ್ರದಲ್ಲಿಯೇ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆ ಕೂಡ ಇದೆ. ಸಕ್ಕರೆ ಕಾರ್ಖಾನೆ ಆಡಳಿತದ ಜೊತೆ ಮಾತುಕತೆ ಕೂಡ ಮಾಡಿಲ್ವಂತೆ. ರೈತರ ಬಳಿ ಬಂದು ಸಮಸ್ಯೆಯನ್ನ ಕೇಳುವಂತಹ ಕೆಲಸವನ್ನು ಕೂಡ ಸಚಿವರು ಮಾಡಿಲ್ಲ. ಎಷ್ಟು ಕೇರ್ಲೆಸ್ ಮಾಡ್ತಾರೆ ಅಂತ ಅಂದ್ರೆ ಅಲ್ಲಿ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಹಗಲು ರಾತ್ರಿ ಅನ್ನದೇ ಹೋರಾಟ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅಲ್ಲಿ ಹೋಗಿ ಕೇಳುವಂತಹ ಸೌಜನ್ಯ ಕೂಡ ನಮ್ಮ ಸಚಿವರಿಗೆ ಇಲ್ದಂದ ಇಲ್ದಂಗಾಯ್ತು. ಅಲ್ಲಿ ಎಷ್ಟು ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ ರೈತರು. ಬಿಸಿಲು ಅಂತ ಇಲ್ಲ, ಮಳೆ ಅಂತ ಇಲ್ಲ, ತಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ಒಂಬತ್ತನೇ ದಿನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮ ಸಚಿವರು ಸ್ಥಳಕ್ಕೆ ಹೋಗುವ ಕೆಲಸ ಮಾಡಿಲ್ಲ. ಅಲ್ಲಿ ಹೋಗಿ ರೈತರನ್ನ ಮಾತನಾಡಿಸುವ ಪ್ರಯತ್ನ ಕೂಡ ಮಾಡಿಲ್ಲ. ಇದರ ಜೊತೆಗೆ ನೀವು ಗಮನಿಸಬಹುದು, ಅತಿ ಹೆಚ್ಚು ಆ ಒಂದು ಸಕ್ಕರೆ ಕಾರ್ಖಾನೆಗಳಿರುವಂತಹ ಜಾಗ ಅದು. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಸಚಿವರು ಇಷ್ಟೊಂದು ಮೌನವಾಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮುಧೋಳ ಕ್ಷೇತ್ರದಲ್ಲಿ ನೀವು ಗಮನಿಸ್ತಾ ಹೋದ್ರೆ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಅಟ್ಲೀಸ್ಟ್ ಒಂದು ಸಕ್ಕರೆ ಕಾರ್ಖಾನೆ ಆಡಳಿತದ ಜೊತೆ ಮಾತುಕತೆ ಆದ್ರೂ ಮಾಡಬಹುದಾಗಿತ್ತು ನಮ್ಮ ಸಚಿವರು, ಅದನ್ನು ಕೂಡ ಮಾಡಿಲ್ಲ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಒಂದು ಕಡೆ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಒಂದು ಬ್ರೇಕ್ ಹಾಕಬೇಕು ಅಂತ ಸರ್ಕಾರದ ಜವಾಬ್ದಾರಿ ಇದು, ಬ್ರೇಕ್ ಹಾಕ್ಲೇಬೇಕಾಗತ್ತೆ. ಯಾಕೆಂತಂದ್ರೆ ರೈತರು ಸಾಕಷ್ಟು ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಅವ್ರು ಕೇಳ್ತಾ ಇರೋದನ್ನು ಒಂದು ಬೆಲೆಯನ್ನ ನಿಗದಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದಕ್ಕೆ ಮೀನಾಮೇಷ ಒಂದ್ ಕಡೆ ಎಣಿಸ್ತಾ ಇದ್ರೆ ಮತ್ತೊಂದು ಕಡೆ ಸಚಿವರು ಬಹಳ ಸೈಲೆಂಟ್ ಆಗಿದ್ದಾರೆ. ನಮ್ಗೆ ಯಾಕೆ ಬೇಕು ಈ ಒಂದು ವಿಚಾರ ಅಂತ ಇಷ್ಟೊಂದು ಕೇರ್ಲೆಸ್ ಮಾಡ್ತಾ ಇದ್ದಾರಲ್ಲ, ಅಷ್ಟು ಅಟ್ಲೀಸ್ಟ್ ಹೋಗಿ ಒಂದು ರೈತರನ್ನ ಮಾತನಾಡಿಸುವ ಕೆಲಸ ಮಾಡ್ಬೇಕು ಅನ್ನೋ ಒಂದು ಸೌಜನ್ಯ ಕೂಡ ನಮ್ಮ ಸಚಿವರಿಗೆ ಇಲ್ದಂಗ ಆಯ್ತಲ್ಲ ಅಂತ. ಓಕೆ, ಇನ್ನು ರೈತರ ಬಳಿ ಹೋಗಿ ಒಂದು ಸಮಸ್ಯೆಯನ್ನ ಕೇಳುವ ಕೆಲಸವನ್ನು ಕೂಡ ನಮ್ಮ ಸಚಿವರು ಆರ್ ಬಿ ತಿಮ್ಮಾಪುರ ಅವರು ಮಾಡಿಲ್ಲ. ಹಾಗಾದ್ರೆ ಗೊತ್ತಾಗ್ತಿದೆ ಎಷ್ಟರ ಮಟ್ಟಿಗೆ ರೈತರ ಮೇಲೆ ಕಾಳಜಿ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಸಚಿವರು ಬಹಳ ಸೈಲೆಂಟ್ ಆಗಿದ್ದಾರೆ. ಬೆಳಗಾವಿ, ಬಾಗಲಕೋಟೆ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಬ್ಬಿಗೆ ಒಂದು ಬೆಲೆಯನ್ನ ನಿಗದಿ ಮಾಡಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಿ, ಅದರಿಂದ ನಿಮಗೇನ್ ಸಮಸ್ಯೆ ಆಗುತ್ತೆ, ನಮಗೆ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಸಾಲ ಸೋಲ ಮಾಡಿ ಆ ಒಂದು ಬೆಳೆಯನ್ನ ಬೆಳೆದಿರ್ತೀವಿ, ಅದಕ್ಕೆ ಸರಿಯಾದಂತಹ ಬೆಲೆ ಸಿಕ್ಕಿಲ್ಲ ಅಂತಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ ರೈತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಹೋಗಿ ರೈತರ ಸಮಸ್ಯೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು, ಅವರ ಬೇಡಿಕೆಗಳೇನಿದಾವೆ ಅದನ್ನ ಕೇಳುವಂತಹ ಕೆಲಸ ಕೂಡ ಮಾಡಿಲ್ಲ.
ಅಟ್ಲೀಸ್ಟ್ ರೈತರನ್ನ ಮಾತನಾಡಿಸ್ಲಿಲ್ಲ ಸರಿ, ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರೋದು ಮುಧೋಳ್ನಲ್ಲಿ, ಅಲ್ಲಿ ಹೋಗಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಆದ್ರೂ ಮಾತನಾಡಬಹುದಾಗಿತ್ತಲ್ಲ. ರೈತರ ಮನವಿ ಈ ರೀತಿ ಇದೆ, ಬೇಡಿಕೆ ಈ ರೀತಿ ಇದೆ, ನಿಮ್ಮದೇನಾದ್ರೂ ಆಕ್ಷೇಪ ಇದೆಯಾ, ಆಕ್ಷೇಪ ಇದ್ರೆ ನಿಮ್ಗೆ ಏನ್ ತೊಂದರೆ ಆಗುತ್ತೆ ಅಂತ ಕೇಳುವಂತಹ ಕೆಲಸನಾದ್ರೂ ಮಾಡ್ಬೇಕಾಗಿತ್ತು ಸಚಿವರು, ಅದನ್ನು ಕೂಡ ಮಾಡಿಲ್ಲ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಒಂದು ಕಡೆ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ, ಆದ್ರೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳ ಸೈಲೆಂಟ್ ಆಗಿದ್ದಾರೆ. ಯಾಕೆ ಇಷ್ಟೊಂದು ಸೈಲೆಂಟು ಅಂತ?
ಅದು ಗೊತ್ತಾಗ್ಲ ಗೊತ್ತಾಗ್ತಿಲ್ಲ ಮೇಡಮ್. ಅದು ಯಾಕೆ ಯಾಕಂದ್ರೆ ಅವು ಅವು ಯಾವ ಥರ ಮಾಡ್ತಾ ಇದಾರೆ ಅಂತನೂ ರೈತರ ಬಗ್ಗೆ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ ಸದಸ್ಯರು ಯಾರು. ಈ ಚುನಾವಣೆ ಬಗ್ಗೆ ಮಾತ್ರ ಬಂದಾಗ ಮಾತ್ರ ರೈತರನ್ನೆಲ್ಲರನ್ನು ನಮ್ಮ ಪಕ್ಷ ನಿಮ್ಮ ಪಕ್ಷ ಅಂತೇಳಿ ಇದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ರೈತರದ್ದು ಬಂದಾಗ ಮಾತ್ರ ಯಾರು ನಮಗೆ ಬಂದು ಕಾಳಜಿ ಮಾಡಿ ಯಾವ್ದಾಯ್ತು ಪ್ರತಿ ಒಂದು ಈ ತರ ನಮಗೆ ಕಬ್ಬು ಬೆಳಿತಾ ಇದೀವಿ, ಈ ತರ ನಿಮಗೆ ಇಷ್ಟು ಗರಿಷ್ಠ ಅಮೌಂಟ್ ಅನ್ನು ನಾವು ಫಿಕ್ಸ್ ಮಾಡ್ತೀವಿ ನಿಮ್ಮ ಟನ್ನಿಗೆ ಅಂತ ಹೇಳಿ ಯಾವುದೇ ರೀತಿ ನಮಗೆ ಆಶ್ವಾಸನೆಯನ್ನು ಕೊಡ್ತಾ ಇಲ್ಲ. ಅದ್ರಾಗೆ ಈಗ ಹೇಳ್ಬೇಕಂದ್ರೆ ನಮ್ಮಲ್ಲಿ ಅತಿ ಹೆಚ್ಚು ಕಬ್ಬು ಬೆಳಿತಾ ಇದ್ದಾರೆ ನಮ್ಮ ರೈತರಿಗೆ ಯಾವುದೇ ತರ ಆದ್ರೂನು ಆ ಬೆಂಬಲನ್ನು ಕೊಡ್ತಾ ಇಲ್ಲ. ಮಾಲೀಕರು ಕೂಡ ಯಾವುದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಬೆಂಬಲ. ಇವಾಗ ರಾಜಕಾರಣಿಗಳು ಯಾರಾದ್ರೂ ಒಬ್ರು ಬಂದು ನಮ್ಮ ಹತ್ರ ಮಾತಾಡ್ತಾನೆ ಇಲ್ಲ. ಹೋರಾಟ ಮಾತ್ರ ತೀವ್ರವಾಗ್ತಾ ಇದೆ, ದಿನ ದಿನದಿಂದನೇ ಜಾಸ್ತಿ ಆಗ್ತಾ ಇದೆ.
Okay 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 thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.